ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೊತೀನಿ. ನಾನು ಆರಾಮದೀನಿ ಬರ್ರಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತೆ. ಇವತ್ತು ನಾನು ತರಕಾರಿ ಇಲ್ಲದೆ ಪಾವ್ ಬಾಜಿ ಮಾಡತ್ತಿದ್ದೆ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಂತಂದು ವಿಡಿಯೋ ಮಾಡತ್ತೀನಿ. ಬರೀ ವಿಡಿಯೋ ಸ್ಟಾರ್ಟ್ ಮಾಡೋಣಂತೆ. ನಾನಿಲ್ಲಿ ಮೊದಲಿಗೆ 2 ಚಮಚದಷ್ಟು ಹಸಿಬೇಳೆ ಹಿಟ್ಟು ಅಥವಾ ಏನು ಕಡಲೆ ಹಿಟ್ಟನ್ನ ಒಂದು ಪ್ಯಾನಿಗೆ ಹಾಕ್ಕೊಂಡು ಚೆಂದಾಗಿ ಇದನ್ನ ಹುರ್ಕೋಬೇಕ್ರಿ. ಇದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಹುರ್ಕೋಬೇಕು. ಅಂದ್ರೆ ಅದು ಘಮ ಬರ್ತೈತಿ, ಗೊತ್ತಾಕೈತಿ. ಇಷ್ಟು ಕಲರ್ ಚೇಂಜ್ ಆದ್ರೆ ಸಾಕು. ನಾ ಈಗ ಇದನ್ನ ಸೈಡಿಗೆ ಇಟ್ಟು ಒಂದು ಕಟೋರಿ ತೊಗೋತೀನಿ. ನಾ ಇಲ್ಲಿ 1 ಕಪ್ನಷ್ಟು ಮೊಸರು ತೊಗೊಂಡೀನಿ. ನಾ ಏನು ಮೊದಲು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಕಡಲೆ ಹಿಟ್ಟು, ಆ ಹಿಟ್ಟಿಗೆ ನಾ 1 ಕಪ್ ಮೊಸರು, 1-2 ಚಮಚದಷ್ಟು ಪಾವ್ ಬಾಜಿ ಮಸಾಲ, 1 ಚಮಚದಷ್ಟು ಹವೀಸ್ ಪುಡಿ, 1 ಚಮಚದಷ್ಟು ಗರಂ ಮಸಾಲ, 1-2 ಚಮಚದಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಕಸೂರಿ ಮೆಂತಿ ಹಾಕಿ ಎಲ್ಲನೂ ಒಂದು ಸ್ವಲ್ಪ ಚೆಂದಾಗಿ ಮಿಕ್ಸ್ ಮಾಡಿ ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣಂತೆ. ಈಗ ಇದಕ್ಕೆ ಒಗ್ಗರಣೆ ಮಾಡೋಣಂತ್ರಿ. ಒಂದು ಬಾಣಲಿಗೆ 1-2 ಸ್ಪೂನಷ್ಟು ಎಣ್ಣೆ, 1 ಟೇಬಲ್ ಸ್ಪೂನ್ ಬೆಣ್ಣೆ ಹಾಕೀನಿ. ನೀವು ಬೇಕಂದ್ರೆ ತುಪ್ಪನೂ ಹಾಕ್ಕೋಬೋದು. ಇವೆರಡು ಸ್ವಲ್ಪ ಕರಗಿಂದ 1 ಚಮಚದಷ್ಟು ಜೀರಿಗೆ. ನಾ ಇಲ್ಲಿ ಫಸ್ಟು ಬೆಳ್ಳುಳ್ಳಿ ಹಾಕೀನಿ ರೀ, ಒಂದು 8-10 ಬೆಳ್ಳುಳ್ಳಿನ ಸಣ್ಣಗೆ ಕಟ್ ಮಾಡಿ ಹಾಕೀನಿ. ಇದು ಸ್ವಲ್ಪ ಫ್ರೈ ಆಗೋಣ 1-2 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ, ಒಂದು ಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕೀನಿ. ಆಮೇಲೆ ಇದು ಸ್ವಲ್ಪ ಫ್ರೈ ಆಗೋಣ ಸ್ವಲ್ಪ ಸಣ್ಣಗೆ ಹೆಚ್ಚಿದ್ದು ಶುಂಠಿ ಹಾಕೀನಿ. ನಾನು ನೋಡಿರಿ ಹೆಂಗೆ ಹಾಕೀನಿ, ಒಂದಾದ್ಮೇಲೆ ಒಂದು ಹಾಕೀನಿ, ಎಲ್ಲ ಒಮ್ಮೆ ಹಾಕಿಲ್ಲ. ಹಿಂಗೆ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೇಂಜ್ ಬರ್ತೈತೆ. ಅದಕ್ಕೆ ನಾನಿಲ್ಲಿ ಆಮೇಲೆ ಎಲ್ಲ ಸ್ವಲ್ಪ ಫ್ರೈ ಆಗೋಣ ಸ್ವಲ್ಪ ಒಂದು 2 ಟೊಮೆಟೊನ ಸಣ್ಣಗೆ ಕಟ್ ಮಾಡಿ ಹಾಕೀನಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕೀನಿ, ಅಂದ್ರೆ ಸ್ವಲ್ಪ ಜಲ್ದಿ ಮ್ಯಾಶ್ ಆಗಲಿ ಅನ್ನೋದಕ್ಕೆ, ಮೆತ್ತಗಾಗಲಿ ಅನ್ನೋದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡೀನಿ. ಇದೆಲ್ಲ ಚೆಂದಾಗಿ ಮೆತ್ತಗಾಗಿಂದ ನಾವೇನು ಫಸ್ಟ್ ಮೊಸರು, ಕಡಲೆ ಹಿಟ್ಟು ಎಲ್ಲ ಡ್ರೈ ಮಸಾಲಾನ ಮಿಕ್ಸ್ ಮಾಡಿದ್ವಲ್ಲ, ಅದು ಮಸಾಲಾನ ಇದಕ್ಕೆ ಸೇರಿಸಿ ಸ್ವಲ್ಪ ಕಂಟಿನ್ಯೂ ಆಗಿ ತಿರುಗಿಸ್ಬೇಕು. ಯಾಕಂದ್ರೆ ಮೊಸರು ಬಿಸಿಗೆ ಒಡಿ ಚಾನ್ಸಸ್ ಇರ್ತೈತೆ. ಹಾಗಾಗಿ ಎಲ್ಲ ಮಿಕ್ಸ್ ಮಾಡಿಂದೆ ಮೊದಲೇ ನಾ ಇಲ್ಲಿ ನಾನು 200 ಗ್ರಾಮ್ನಷ್ಟು ಪನ್ನೀರನ್ನ ಸ್ವಲ್ಪ ಅದನ್ನು ಮ್ಯಾಶ್ ಮಾಡಿ ಹೆರ್ಜು ಮುಳಿಲಿ ಹೆರ್ಜಿಟ್ಕೊಂಡಿದ್ದೆ. ಅದನ್ನು ಇದಕ್ಕೆ ಸೇರಿಸ್ತೀನಿ. ಈಗ ಸೇರಿಸಿ ಚೆಂದಾಗಿ ಕೈ ಆಡಿಸಿಂದೆ ಸ್ವಲ್ಪ ಹೊತ್ತು ಮುಚ್ಚಿಡೋಣಂತೆ. ಈಗ ನೋಡಿರಿ, ಇದು ಒಂದು 5 ನಿಮಿಷ ಆಗಿಂದ ಇದು ರೆಡಿಯಾಗಿತ್ತು. ನೀವು ನಿಮ್ಗೆ ಎಷ್ಟು ತಿಳು ಬೇಕು ಅಥವಾ ಗಟ್ಟಿ ಬೇಕು ಅನ್ನೋದಕ್ಕೆ ನೀವು ನೋಡ್ಕೊಂಡು ನೀರು ಹಾಕ್ಕೋಬೇಕು. ನಾ ಇಲ್ಲಿ ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚು ಹಾಕಿದ್ದು ಹಾಕಿ, ಮ್ಯಾಗ ಫ್ರೆಶ್ ಕ್ರೀಮ್ ಇದ್ರೆ ಹಾಕಿರಿ. ನನ್ನ ಕಡೆ ಫ್ರೆಶ್ ಕ್ರೀಮ್ ಇದ್ದಿದ್ದಿಲ್ಲ, ನಾ ಹಾಲಿನ ಕೆನೆ ಹಾಕೀನಿ. ಇದನ್ನು ಒಂದು ಸಲ ಕೈ ಆಡಿಸಿ ಒಂದು 5 ನಿಮಿಷ ಬೇಯಿಸ್ಬಿಟ್ರೆ ಇದು ಪಾವ್ ಬಾಜಿ ಮಸಾಲ ರೆಡಿ ಆಕೈತಿ. ಈಗ ಪಾವನ್ನ ರೆಡಿ ಮಾಡ್ಕೊಂಡಂತ ಒಂದು ಪ್ಯಾನಿಗೆ ಸ್ವಲ್ಪ ಬೆಣ್ಣೆ ಹಾಕಿ ಪಾವನ್ನ ಎರಡೂ ಸೈಡು ಬೇಯಿಸ್ಕೋಬೇಕು. ನಾ ಎರಡೂ ಸೈಡು ಬೆಣ್ಣೆ ಹಚ್ಚಿ ಬೇಯಿಸ್ಕೊಂಡೀನಿ. ನೀವು ಬೇಕಂದ್ರೆ ಒಂದು ಸೈಡ್ ಅಷ್ಟನ್ನು ಬೇಯಿಸ್ಕೊಳ್ಳೋಂಗಿದ್ರೆ ಬೇಯಿಸ್ಕೋಬೋದು. ಇಲ್ಲೇ ಪ್ಲೇಟ್ ರೆಡಿ ಮಾಡೋಣಂತ. ಇವು ಬೇಯಲಿ. ಒಂದು ಉಳ್ಳಾಗಡ್ಡಿ ಮತ್ತು ಸೈಡ್ ಉಳ್ಳಾಗಡ್ಡಿ, ಸ್ವಲ್ಪ ಲಿಂಬು ಮತ್ತು ಪನ್ನೀರ್ದು ಭಾಜಿ ಮತ್ತು ಫ್ರೈ ಮಾಡಿದ್ದು ಬನ್ನಿಟ್ರೆ ಪನ್ನೀರ್ ಪಾವ್ ಬಾಜಿ ರೆಡಿ ಆಕೈತಿ. ಒಂದು ಸಲ ಇದನ್ನ ಟ್ರೈ ಮಾಡಿರಿ, ಹೆಂಗಾಗಿತ್ತಂತ ನಂಗೆ ಕಮೆಂಟ್ ಮಾಡಿ ಹೇಳಿರಿ. ಅಂದ್ರೆ ತರಕಾರಿ ಪಾವ್ ಬಾಜಿಕಿನ್ನ ಈ ಬಾಜಿ ಮಸ್ತ್ ಟೇಸ್ಟ್ ಆಕೈತಿ. ನೀವು ಇದನ್ನ ಒಂದು ಸಲ ತಿಂದ್ರಿ ಅಂದ್ರೆ ತರಕಾರಿ ಪಾವ್ ಬಾಜಿ ನಿಮಗೆ ಅಷ್ಟು ಲೈಕ್ ಆಗಲಿ, ಇದು ಭಾರಿ ಟೇಸ್ಟ್ ವೈಸ್ ಅಂತೂ ಭಾರಿ ಆಗಿತ್ತೆ. ನಮ್ಮ ಮನೆಗಂತೂ ಎಲ್ಲರಿಗೂ ಲೈಕ್ ಆತ್ರಿ. ತರಕಾರಿ ಇಲ್ಲದ ಟೈಮ್ನಾಗ ಒಂದು ಸಲ ಪಾವ್ ಬಾಜಿ ತಿನ್ನಂಗೆ ಆಗೈತಿ ಅಂದ್ರೆ ಇದನ್ನ ಮಾಡ್ಕೊಂಡು ತಿನ್ನಕ್ಕೆ ಅಡ್ಡಿ ಇಲ್ಲ. ಒಂದು ಸಲ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನಂತ. ನಮಸ್ಕಾರ.